ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಾರುತಿ ಕಾಮ್ಕರ್ ಅಂತೇಳಿ. ನಾನು ಈಗಾಗಲೇ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮದಲ್ಲಿ ಬೆಳಗಾವಿ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೆರಡು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಸಂತಿಬಸ್ತವಾಡ ಗ್ರಾಮ ಪಂಚಾಯತಿ ಒಳಗೆ ನಾವು ಪ್ರಧಾನಮಂತ್ರಿಯವರದ ಒಂದು ದೃಢ ನಿರ್ಣಯ ಅಂತಂದ್ರೆ ಏನಪ್ಪ ಅಂದ್ರೆ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕ್ಷಯಮುಕ್ತ ಭಾರತ ಮಾಡಬೇಕಂತ ಹೇಳಿ ಅವರು ಒಂದು ಪ್ರತಿಜ್ಞೆ ಇದೆಯಲ್ಲ, ಆ ಉದ್ದೇಶದಿಂದ ನಾವು ಇವತ್ತು ಗ್ರಾಮ ಮಟ್ಟದಿಂದ ಇದನ್ನು ಕ್ಷಯಮುಕ್ತ ಗ್ರಾಮ ಪಂಚಾಯತಿ ಮಾಡಿ, ಆ ನಂತರ ಕ್ಷಯಮುಕ್ತ ಪಟ್ಟಣ ಪಂಚಾಯತಿ, ಶಹರ, ಜಿಲ್ಲೆ, ರಾಜ್ಯ ಮಾಡಿದ್ರೆ ಮಾತ್ರ ನಾವು ಇವತ್ತು ಈ ದೇಶವನ್ನು ಗ್ರಾಮ ಪಂಚ ಕ್ಷಯಮುಕ್ತ ಭಾರತ ಅಂತ ಮಾಡಲು ನಾವು ಧ್ಯೇಯ. ಅದಕ್ಕೆ ನಾವು ಇವತ್ತು ಗ್ರಾಮ ಪಂಚಾಯತಿ ಸಂತಿ ಬಸ್ತವಾಡದಲ್ಲಿ ನಮಗೆ ಕೊಟ್ಟಿರುವಂತಂದ್ರೆ ಎರಡು ಸಾವಿರದ ಹನ್ನೊಂದೇ ಜನಸಂಖ್ಯೆಯ ಪ್ರಕಾರ ಕ್ಷಯಮುಕ್ತ ಗ್ರಾಮ ಪಂಚಾಯತಿ ಮಾಡ್ಬೇಕಂತಂದ್ರೆ ಅದಕ್ಕೊಂದು ಕೆಲವೊಂದು ನಿಯಮಗಳು, ಗೈಡ್ಲೈನ್ಸ್. ಆ ಪ್ರಕಾರ ಕ್ಷಯಮುಕ್ತ ಮ ಗ್ರಾಮ ಪಂಚಾಯತಿ ಮಾಡಬೇಕಪ್ಪ ಅಂತಂತಂದ್ರೆ ಅದಕ್ಕೊಂದು ಕ ಕ್ರೈಟೀರಿಯಾ ಅಂದ್ರೆ ಅದು ಗೈಡ್ಲೈನ್ಸ್ ಹೇಳ್ತದೆ. ಆ ಪ್ರಕಾರ ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಪ್ರಕಾರ ಒಂದು ಸಾವಿರ ಜನಸಂಖ್ಯೆಗೆ ಒಂದು ವರ್ಷಕ್ಕೆ ಮೂವತ್ತು ಮೂವತ್ತಕ್ಕಿಂತ ಹೆಚ್ಚಿಗೆ ಜನರ ಕಫ ಪರೀಕ್ಷೆ ಆಗಿರಬೇಕು. ಆ ಕಫ ಪರೀಕ್ಷೆಯಲ್ಲಿ ಒಂದು ಅಥವಾ ಎರಡು ಜನರಿಗೆ ಟಿ ಬಿ ಅಂತ ಕಂಡೇ ಆಗಿರಬೇಕು, ಪತ್ತೆ ಹಚ್ಚಿರಬೇಕು. ಆ ಪತ್ತೆ ಹಚ್ಚಿರುವಂಥ ಕ್ಷಯರೋಗಿ ಅಂತ ನಾವೇನು ಗುರ್ತಾ ಹೇಳಿದ್ರೆ, ಅವರಿಗೆ ಕ್ಷಯದಿಂದ ಮುಕ್ತ ಆಗ್ಬೇಕಂತಂದ್ರೆ ಕನಿಷ್ಠ ಅವರಿಗೆ ಆರರಿಂದ ಎಂಟು ತಿಂಗಳವರೆಗೆ ಸರ್ಕಾರದಿಂದ ಏನು ಸಿಗುವಂಥ ಫ್ರೀ ಅಂದರೆ ಉಚಿತವಾಗಿ ಚಿಕಿತ್ಸೆಯನ್ನು ಅವರಿಗೆ ನಾವು ಕೊಡಿಸ್ತೀವಿ. ಕೊಡಿಸಿದ ನಂತರ ಆ ಸ ಅದನ್ನು ನಾವು ಕೊಡಿಸ್ಕೆ ಸುಮ್ಮನೆ ಇಡೋಂಗಿಲ್ಲ. ಪ್ರತಿ ಎರಡು ತಿಂಗಳಿಗೆ ಆ ರೋಗಿಯನ್ನು ಕರೆದ ಅವನ ಕಫ ಪರೀಕ್ಷೆ ಅಂದರೆ ಫಾಲೋ ಅಪ್ ಮಾಡ್ತೀವಿ. ಫಾಲೋ ಅಪ್ ಮಾಡಿ ಆನಂತರ ಟ್ರೀಟ್ಮೆಂಟ್ ಕೊಡ್ತೀವಿ. ಅದ್ರ ಜೊತೆಗೆ ಸರ್ಕಾರದಿಂದ ಆ ವ್ಯಕ್ತಿಗೆ ಕ್ಷಯದಿಂದ ಅವನು ಮುಕ್ತ ಆಗಬೇಕು ಅಂದರೆ ಕೇವಲ ಚಿಕಿತ್ಸೆಯಿಂದ ಆಗಲ್ಲ. ಅವಂಗೆ ಆರ್ಥಿಕ ಪರಿಸ್ಥಿತಿಯನ್ನು ಕಡಿಮೆ ಇರ್ತೈತಿ ರೀ, ಊಟದ್ದದು ಏನೇ ಸಮಸ್ಯೆ ಇರ್ತೈತಿ, ಪೌಷ್ಟಿಕ ಆಹಾರ ತೊಗೊಳಕ್ಕೆ ಸಿದ್ಧಾಗಲ್ಲ. ಅದಕ್ಕೆ ಸರ್ಕಾರದವ್ರು ಏನು ಮಾಡ್ಯಾರ, ಅವರಿಗೆ ಈ ಚಿಕಿತ್ಸೆ ಜೊತೆಗೆ ಪ್ರತಿ ತಿಂಗಳ ಅವನ ಅಕೌಂಟ್ಗೆ ಐದುನೂರು ರೂಪಾಯಿ ಕೊಡ್ತಾಯಿದ್ದೀವಿ. ಜೊತೆಗೆ ಈಗ ಐದುನೂರು ರೂಪಾಯಿಗೂ ಸಾಕಾಗಲ್ಲ ಅಂತ ಹೇಳ್ಕರಿ ಪ್ರಧಾನಮಂತ್ರಿಯವರು ಮತ್ತೆ ಐದುನೂರು ರೂಪಾಯಿ ಹೆಚ್ಚಿಗೆ ಮಾಡಿ ಪ್ರತಿ ತಿಂಗಳ ಒಂದು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ ತಿಂಗಳಿಗೆ ಮಾಸಿಕವಾಗಿ.
ಮಾಸಿಕವಾಗಿ.
ಅದನ್ನು ಯಾಕೆ ಕೊಡ್ತಾ ಇದ್ದೀಪ್ಪ ಅಂತಂತಂದ್ರೆ, ಆ ವ್ಯಕ್ತಿ ಟ್ರೀಟ್ಮೆಂಟ್ ಅಂದರೆ ಚಿಕಿತ್ಸೆ ತಗೊಂಡು ಕ್ಷಯದಿಂದ ದೂರ ಮುಕ್ತ ಆಗಬೇಕು ಅನ್ನುವಂಥದ್ದು. ಯಾಕೆ ನಾವು ಇಷ್ಟು ಮಾಡ್ತೀವಿ ರೀ, ಸರ್ಕಾರದವರು ಯಾಕೆ ಇಷ್ಟು ಕಷ್ಟಪಡತ್ತಾರ, ಅದಕ್ಕೆ ಎಲ್ಲರಿಗೂ ಇಷ್ಟು ಒತ್ತು ಕೊಡತ್ತಾರ ಅಂತಂದರೆ, ಈ ಕ್ಷಯ ಅಂತ ಏನಂತಾರಲ್ಲ, ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆ.
ಈ ಕಾಯಿಲೆಯನ್ನು ನಾವು ಒಬ್ಬರಿಗಿದ್ದಂಥ ಕಾಯಿಲೆಯನ್ನು ನಾವು ಅವನು ನಿಯಂತ್ರಣ ಮಾಡಲಿಲ್ಲ ಅಂತಂದ್ರೆ ಒಂದು ವರ್ಷದಲ್ಲಿ ಆ ವ್ಯಕ್ತಿ ಹದಿನೈದರಿಂದ ಇಪ್ಪತ್ತು ಜನರಿಗೆ ಈ ಕಾಯಿಲೆಯನ್ನು ಹರಡಿಸ್ತಾನ.
ಸರ್, ಇವಾಗ ಈಗ ನೀವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಭೆಗಳನ್ನು ಮಾಡ್ತಾಯಿದ್ದೀರಿ.
ಹ್ಞೂ.
ಯಾವ ರೀತಿ ನೀವು ಜನರಿಗೆ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದೀರಿ ಅಥವಾ ಜನರನ್ನ ನೀವು ಯಾವ ರೀತಿ ಸಂಪರ್ಕ ಮಾಡ್ತಾಯಿದ್ದೀರಿ? ಹೆಂಗೆ ಅವ್ರನ್ನ ನೀವು ನಿಮ್ಮ ಇದೊಂದು ಚಿಕಿತ್ಸೆಗೋಸ್ಕರ ತಮ್ಮ ಹತ್ರ ಸೆಳೆಯುವಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀರಿ?
ಕಾರ್ಯಕ್ರಮ ಅಂತಂದ್ರೆ ಈ ಕ್ಷಯ ಅಂತ ಅರಿವು ಮೂಡಿಸೋ ಕಾರ್ಯಕ್ರಮ ಅಂತ ಮಾಡ್ತೀವಿ ಟಿ ಬಿ ಬಗ್ಗೆ.
ಹ್ಞೂ
ಅಂದ್ರೆ ಜನರನ್ನ ಯಾರ್ಯಾರು ಎಲ್ಲೆಲ್ಲಿ ಕಾರ್ಯಕ್ರಮ ಇರ್ತಾವ ಇಲ್ಲ ಅಂತಂತಂದ್ರೆ ನಮ್ಮ ಈ ಗ್ರಾಮದೊಳಗೆ ಆಶಾ ಕಾರ್ಯಕರ್ತೆ ಇರ್ತಾರೆ, ನಮ್ಮವರೆಲ್ಲ ಹೆಲ್ತ್ ಆರೋಗ್ಯ ಇಲಾಖೆಯ ಸಿಬ್ಬಂದಿ, ನಾವೆಲ್ಲ ಏನು ಮಾಡ್ತೀವಿ ರೀ, ಈ ಪಂಚಾಯತಿಯವರ ಸಹಕಾರದಿಂದ ಜನರನ್ನ ಒಂದು ಕೂಡಿಸಿ ಈ ಕ್ಷಯ ರೋಗದ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತೀವಿ. ಈ ಅರಿವು ಮೂಡಿಸೋ ಕಾರ್ಯಕ್ರಮ ಜೊತೆಗೆ ಅಲ್ಲಿ ಕೂಡ ನಾವೇನು ಮಾಡ್ತೀವಿ ರೀ, ಇದು ರಕ್ತದ ಒತ್ತಡ ಅಂದರೆ ಬಿ ಪಿ, ಆಮೇಲೆ ರಕ್ತದ ಕಾಯಿಲೆ ಶುಗರ್, ಇವನು ಕೂಡ ತಪಾಸು ಮಾಡ್ತೀವಿ. ಅದರಲ್ಲಿ ಕೂಡ ಯಾರಿಗಾರ ಹಂಗೆ ಹೆಚ್ಚಿನ ರಕ್ತದ ಒತ್ತಡ ಅಥವಾ ಶುಗರ್ ಹೆಚ್ಚಿಗೆ ಇದ್ರೆ ಅಂಥವ್ರನ್ನೂ ಕೂಡ ನಾವು ಕಫ ಪರೀಕ್ಷೆಗೆ ಒಳಪಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಯಾಕಂದ್ರೆ ಇದು ಮಾನವನ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಯಾರಿಗೆ ಕಡಿಮೆ ಆಕ್ಕೊಂತ ಬರ್ತೈತಿ ಅವ್ರಿಗೆ ಮೊದಲ ಇದು ತಗೋದು ಕ್ಷಯ ಬರಬಹುದು.
ಕ್ಷಯರೋಗ. ಸರ್, ಇವಾಗ ಎಷ್ಟು ಕ್ಯಾಂಪ್ಗಳನ್ನು ಮಾಡಿದಿರಿ? ಈಗ ಎಷ್ಟು ಗ್ರಾಮ ಪಂಚಾಯತಿಗಳಲ್ಲಿ ಕ್ಯಾಂಪ್ಗಳನ್ನು ಹಾಕ್ಕೊಂತೀರಿ?
ನಾವು ಗ್ರಾಮ ಪಂಚಾಯತಿ ಒಳಗೆ ಕ್ಯಾಂಪ್ಕ್ಕಿಂತ ಸರ ಈಗೇನು ನಮ್ಗೆ ನಮ್ಮ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕದಲ್ಲಿ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳ ಸೆಲೆಕ್ಟ್ ಆಗ್ಯಾವ.
ಹ್ಞೂ
ಯಾಕೆ ಏನಪ್ಪ ಅಂತಂದ್ರೆ ಕ್ಷಯಮುಕ್ತ ಗ್ರಾಮ ಪಂಚಾಯತಿ ಮಾಡಬೇಕು ಅಂತ.
ಹ್ಞೂ
ನಮ್ಮ ಏನು ಎರಡು ಸಾವಿರದ ಹನ್ನೊಂದು ಜನಸಂಖ್ಯೆ ಪ್ರಕಾರ ಅವು ಏನು ನಮ್ಗೆ ಗೈಡ್ಲೈನ್ಸ್ ಕೊಟ್ಟಾರ ಆ ಪ್ರಕಾರ ಅದಕ್ಕೆ ನಾವು ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ ಅವರೆಲ್ಲ ಸದಸ್ಯರ ಕಡೆಯಿಂದ ಒಪ್ಪಿಗೆ ಪತ್ರ ತಗೋತೇವೆ ನಾವು. ಇದ್ರ ಬಗ್ಗೆ ತಿಳುವಳಿಸಿಕೆ ಹೆಂಗೆ ನಿಮ್ಮ ಗ್ರಾಮ ಪಂಚಾಯತಿ ಕ್ಷಯಮುಕ್ತ ಆಯಿತು, ಅದಕ್ಕೆ ಏನೇನು ಕಾರಣ ಇದ್ವು ಅಂತೆಲ್ಲ ಅವರೆಲ್ಲ ಮಾಹಿತಿ ಕೊಟ್ಟು ಅವ್ರ ಕಡೆಯಿಂದ ಒಪ್ಪಿಗೆ ಪತ್ರ ನಾವು ತಗೊಂಡು ಅದನ್ನು ಜಿಲ್ಲಾ ಪಂಚಾಯತಿಯವರ ಮುಖ್ಯ ಕಾರ್ಯನಿರ್ವಾಹಕರಲ್ಲ ಅವ್ರಿಗೆ ನಾವು ಒಪ್ಪಿಸ್ತೀವಿ.
ಇಲ್ಲಿ ಇವಾಗ ಎಷ್ಟು ಜನರ ರೋಗಿಗಳ ಪತ್ತೆ ಹಚ್ಚಿದ್ದೀರಿ ಅಥವಾ ಎಷ್ಟು ಜನ ರೋಗಿಗಳು ಅದಾರ ಅನ್ನುವಂಥ ಒಂದು ಏನಾದರೂ ಡಾಟಾ ಸಿಗ್ಬೋದು?
ಟಾಟಾ ಅಂದರೆ ಎರಡು ಸಾವಿರ ಹನ್ನೊಂದು ಪ್ರಕಾರ ನಾವು ಏನು ಮಾಡಿದ್ದು ಅಂತಂದ್ರೆ ಮೂರು ಜನ ರೋಗಿಗಳಿದ್ರಿ ಪತ್ತೆ ಹಚ್ಚಿದ್ವು.
ಎಷ್ಟು ಗ್ರಾಮ ಪಂಚಾಯತಿಗಳಲ್ಲಿ?
ಇದೇ ಪ ಇದ್ರೊಳಗೆ ಸಂತಿ ಬಸ್ತಾರ್ ಪಂಚಾಯತಿ ಮೂರು ಜನ.
ಸಂತಿ ಬಸ್ತು ಮೂರು ಜನ ಅದು. ಹಾಂ.
ಮೂರು ಜನಕ್ಕೆ ನಾವು ಅವ್ರಿಗೆ ಏನೇನು ಸವಲತ್ತು ಬೇಕು, ಚಿಕಿತ್ಸೆ ಆಗಲಿ, ಆಮೇಲೆ ಸರ್ಕಾರದಿಂದ ಅವ್ರಿಗೆ ಏನು ಅವ್ರಿಗೆ ದುಡ್ಡು ಹೋಗಬೇಕು ಮಾಸಿಕ, ಅದು ಕೂಡ ನಾವು ಕೊಡಿಸಾಗಿದೆ. ಆನಂತರ ಇನ್ನೊಂದು ಏನು ಮಾಡ್ತೀವಿ, ಮುಖ್ಯವಾಗಿ ಈ ಕ್ಷಯರೋಗದಿಂದ ಮುಕ್ತ ಆಗ್ಬೇಕಂತಂದ್ರೆ ಒಂದು ಆರ್ಥಿಕ ಪರಿಸ್ಥಿತಿ ಸಮಸ್ಯೆ ಇರೋದ್ರಿಂದ ಅವು ನಾವು ಕೊಡುವಂಥ ದುಡ್ಡಿಗೆ ಒಂದು ಸ್ಪಂದನೆ ಆಗೋದಿಲ್ಲ, ಕಡಿಮೆ ಬರ್ತೈತೆ. ಅದಕ್ಕೆ ಇನ್ನೊಂದು ಏನು ಮಾಡ್ತಾಯಿದ್ದೀವಿ, ಯಾರೇ ಒಬ್ಬರು ವ್ಯಕ್ತಿ ಆ ರೋಗಿಯನ್ನು ದತ್ತು ಪಡೆದ ಅವನಿಗೆ ಚಿಕಿತ್ಸೆ ಜೊತೆಗೆ ಅವನ ಆಹಾರ ಏನಾದರೂ ಕೊಟ್ಟು, ಅವನ ಚಿಕಿತ್ಸೆ ಕೊಡಿಸಿ ಆಹಾರ ಕೊಟ್ಟು ಅವನು ಆದಷ್ಟು ಈ ರೋಗದಿಂದ ಗುಣಮುಖ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, ಇವಾಗ ಎನ್ ಜಿ ಒಸ್ಗಳು ತಮ್ಮ ಜೊತೆ ಕಾರ್ಯನಿರ್ವಹಿಸ್ತದೆ, ಯಾವ ರೀತಿ ಕಾರ್ಯನಿರ್ವಹಿಸ್ತದೆ?
ಹಾಂ,
ಅವರೇ ನಿಮ್ಗೆ ಆರ್ಥಿಕವಾಗಿ ನೋಡ್ತಾ ಇದ್ದಾರಾ ಅಥವಾ ರೋಗಿಗಳನ್ನು ಸಂಪೂರ್ಣವಾಗಿ ಗುಣಮಟ್ಟ ಆಗುವಂಗೆ ಅವ್ರಿಗೆ ಏನಾದ್ರೂ ಸಪೋರ್ಟ್ ಮಾಡ್ತಾ ಇದಾರೆ ಅದಕ್ಕೆ?
ಅವು ಎನ್ ಜಿ ಒ ಸಪೋರ್ಟ್ ರೋಗಿಗಳಿಗೆ ಬೇಕಾಗುವಂಥ ನಾವು ನ್ಯೂಟ್ರಿಷನ್ ಫುಡ್ ಅಂತೇನು ಹೇಳ್ತೀವಿ, ಆಹಾರ ಕಿಟ್ ಪೊಟ್ಟಣ, ಆ ಪ್ರಕಾರ ಅವ್ರಿಗೆ ಬೇಕಾಗುವಂಥ ಪಲ್ಮೋಕೇರ್ ಆಗಲಿ, ಆಮೇಲೆ ಇನ್ನೂ ಒಂದು ಯಾವ್ದಾದ್ರು ಕಂಪ್ನಿದ ಪೌಡರ್ಸ್ ಡಬ್ಬಿ ಬರ್ತಾವೆ, ಅವನ್ನ ಅವ್ರಿಗೆ ಅವ್ರಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನು ನಾವು ಈಗಾಗಲೇ ರೋಗಿಗಳು ಮುಟ್ಟಿಸಿದ್ದೀವಿ.
ಈಗ ಜಿಲ್ಲಾಡಳಿತ ಈ ರೀ ಈ ಅಂಥ ಒಂದು ಕಾರ್ಯಕ್ರಮಕ್ಕೆ ಅವೇರ್ನೆಸ್ ಕಾರ್ಯಕ್ರಮ ತೊಗೊಂಡು ಹೋಗ್ತಾ ಇದೆ.
ಹಾಂ,
ಈಗಾಗಲೇ ಒಂದು ಗ್ರಾಮ ಪಂಚಾಯತಿಯಲ್ಲಿ ಮೂರು ಜನ ಕ್ಷಯ ರೋಗಿಗಳನ್ನು ಕಡ್ದದ. ಈಗ ಇನ್ನೂ ಹಂತದಲ್ಲಿ ಹಂತ ಹಂತದಲ್ಲಿ ರೋಗಿಗಳ ಪತ್ತೆ ಆಗ್ತದೆ. ಅವು ಎಷ್ಟು ದಿನದಿಂದ ಕಾರ್ಯ ಪ್ರ ಪ್ರಾರಂಭ ಆಗಿದೆ ಮತ್ತು ಈಗಿನ ಇರುವಂಥ ಸ್ಥಿತಿ ಏನಾಗ್ತದೆ, ಎಷ್ಟು ಜನ ಇದ್ರೊಳಗಡೆ ರಿಕವರಿ ಆಗಿದ್ದಾರೆ?
ಮೂರು ಜನ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗ್ಯಾರ. ಮತ್ತು ಅವ್ರಿಗೆ ತಲುಪಬೇಕಂತಂತಂದ್ರೆ ಅವರು ಸರ್ಕಾರದಿಂದ ಏನು ದುಡ್ಡು ಹೋಗ್ತೈತೋ ಅದು ಮುಟ್ಟಿಸಿದ್ದೀವಿ. ಆ ನಂತರ ನ್ಯೂಟ್ರಿಷನ್ ಫುಡ್ ಸಲುವಾಗಿ ಅವ್ರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದನ ಅವ್ರಿಗೆ ವೈದ್ಯಾಧಿಕಾರಿಗಳು ಅವ್ರನ್ನ ಅಡಾಪ್ಟ್ ಮಾಡ್ಕೊಂಡು ಅವ್ರಿಗೆ ಬೇಕಾಗುವಂಥ ನ್ಯೂಟ್ರಿಷನ್ ಪೌಡರ್ಸ್ ಎಲ್ಲ ಸಪ್ಲೈ ಮಾಡ್ಯಾರ. ಅದು
ಸರ್, ಇವಾಗ ನೀವು ಜನರಿಗೆ ಏನು ಯಾವ ರೀತಿ ಆಹ್ವಾನವನ್ನು ನೀಡ್ತೀರಿ ಈ ವಿಷಯದಲ್ಲಿ?
ಇದ್ರ ಬಗ್ಗೆ ಆದಷ್ಟು ನಾವು ಇದ್ರ ಬಗ್ಗೆ ಎಷ್ಟು ಜನ ನಾವು ತಿಳುವಳಿಕೆ ಹೇಳ್ತೀವಿ ಅಷ್ಟರಿಂದ ನಾವು ಅವ್ರನ್ನ ಪತ್ತೆ ಹಚ್ಲಿಕ್ಕೆ ಸಾಧ್ಯ ಐತೆ. ಯಾಕಂದ್ರೆ ಈ ಕ್ಷಯಮುಕ್ತ ಭಾರತ ಮಾಡ್ಬೇಕಂದ್ರೆ ಪ್ರತಿಯೊಂದು ಗ್ರಾಮದೊಳಗೆ ಸಣ್ಣ ಮಕ್ಕಳು, ತಿಳುವಳಿಕೆ ಇರುವಂಥ ಮಕ್ಕಳಿಂದ ದೊಡ್ಡವ್ರವರೆಗೆ ಇದ್ರ ಬಗ್ಗೆ ಮಾಹಿತಿ ಇದ್ರೆ ಅಂದ್ರೆ ಇರ್ಬೇಕಂತಂದ್ರೆ ನಾವು ಅದಕ್ಕೆ ಎಲ್ಲರಿಗೂ ಸಹಕಾರ ಸಂಯೋಗದಿಂದ ಇದನ್ನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ ಪ್ರತಿಯೊಂದು.
ಅಂದರೆ ಇದೊಂದು ಸಾಂಕ್ರಾಮಿಕ ರೋಗ ಅಂತಂದು ಪರಿಗಣಿಸಲಾಗ್ತದೆ.
ಎಸ್, ಇದು ಒಬ್ಬರಿಂದ ಒಬ್ಬರು ಹರಡುವಂಥ ಸಾಂಕ್ರಾಮಿಕ ರೋಗ, ತುಂತುರ ಮುಖಾಂತರ, ಅಂದ್ರೆ ಗಾಳಿ ಮುಖಾಂತರ. ಒಬ್ಬ ವ್ಯಕ್ತಿ ಕ್ಷಯ ಅಂತ ನಾವು ಕಂಡು ಹಿಡಿದಿರ್ತೀವಿ. ಆ ಕ್ಷಯ ರೋಗಿ ಅಂತಂತಂದ್ರೆ ಅಂದ್ರೆ ಕೆಮ್ಮೊಳಗೆ ಹೆಚ್ಚಿಗೆ ಕಾಣುವಂಥ ರೋಗ. ಒಂದು ವ್ಯಕ್ತಿ ಟಿ ಬಿ ಇದ್ದಂಥ ಒಂದು ಸಲ ಕೆಮ್ಮಿದಂತಂದ್ರೆ ಒಂದು ಲಕ್ಷ ಜಂತು ಹೊರಗಡೆ ಬರ್ತಾವೆ.
ಹೊರಗಡೆ ಬರ್
ಅವು ಗಾಳಿ ಮುಖಾಂತರ ಎದುರಿಗೆ ಇರುವಂಥ ವ್ಯಕ್ತಿ ಒಳಗೆ ಶ್ವಾಸದೊಳಗೆ ಬಂದ ಆ ವ್ಯಕ್ತಿ ಶರೀರ ಒಳಗೆ ಬಂದು ಕುಂದಿರ್ತವೆ. ಆ ವ್ಯಕ್ತಿದು ಯಾವಾಗ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತೈತಿ ಆವಾಗ ಈ ಒಳಗಡೆ ಇರುವಂಥ ಕ್ರಿಮಿಗಳು ಯಾವ್ದು ರೀ
ಇವ್ರಿಗೇನು ಕ್ವಾರಂಟೈನ್ ಮಾಡ್ತಾ ಇದ್ದಾರೆ? ಇವ್ರಿಗೇನಾರ ಕ್ವಾರಂಟೈನ್?
ಕ್ವಾರಂಟೈನ್ ಅಂತಂದ್ರೆ ನಾವು ಏನು ಮಾಡ್ತೇವೆ, ಈಗ ಏನು ಪತ್ತೆ ಹಚ್ಚಿರ್ತೀವಲ್ಲ ರೋಗಿ ಅಂತ, ಆ ಪತ್ತೆ ಹಚ್ಚಿದಂಥ ರೋಗಿ ಮನೆಯೊಳಗೆ ಸಂಪರ್ಕ ಇರುವಂಥ ಎಲ್ಲರಿಗೂ ನಾವು ಪರೀಕ್ಷೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವನು ಹೆಂಡ್ತಿರಲಿ, ಮಕ್ಕಳಿರಲಿ, ಅವು ಇರಲಿ, ಅಪ್ಪ ಇರಲಿ, ಸಣ್ಣ ಹುಡುಗರಿಗೆ ಇತ್ತಂತಂದ್ರೆ ಅವ್ರಿಗೆ ಚಿಕ್ಕ ಮಕ್ಕಳ ಡಾಕ್ಟ್ರ್ ಕಡೆ ಹೋಗಿ ಗ್ಯಾಸ್ಟ್ರಿಕ್ ಲಾವಾಸ್ ಅಂತಂದು ಹೊಟ್ಟೆ ಒಳಗೆ ಒಂದು ಒಂದು ಲಾವಾಸ್ ತೆಗಿರ್ತದೆ. ಅದನ್ನು ಕೂಡ ಸಿ ಬಿ ನೆಟ್ ಅನ್ನುವಂಥದ್ದು ಒಂದು ನಮ್ಮ ಬೆಳಗಾವಿ ಜಿಲ್ಲೆದಾಗ ಮಷಿನ್ ಇದೆ. ಆ ಮಷಿನ್ ರೀ ಒಂದು ಟೆಸ್ಟಿಗೆ ಹದಿನೆಂಟು ನೂರು ರೂಪಾಯಿ ಖರ್ಚು ಬರ್ತದೆ. ಅದನ್ನು ಕೂಡ ಫ್ರೀಯಾಗಿ ಟೆಸ್ಟ್ ಮಾಡ್ತೀವಿ. ಆ ಮನೆಯೊಳಗಿನ ಎಲ್ಲರಿಗೂ ನಾವು ಟೆಸ್ಟ್ ಮಾಡ್ತೀವಿ. ಅವರೊಳಗೆ ಮುಂದೆ ಆ ರೋಗ ಅವ್ರಿಗೆ ಬರಬಾರ್ದಂಗೆ ಅವ್ರಿಗೂ ಕೂಡ ಪ್ರೀ ಪ್ರಿವೆಂಟಿವ್ ಅಂತ ಹೇಳ್ತಾರೆ, ಅವ್ರಿಗೆ ಮಾತ್ರೆಗಳನ್ನು ಕೊಡ್ತೇವೆ ಅವ್ರ ತೂಕದ ಅನು ಅನುಕೂಲ.
ತೂಕದ ಎಷ್ಟು ತೂಕ ಐತ್ರಿ, ಅವ್ರಿಗೆ ಎಷ್ಟು ಕೊಡಬೇಕು ಅನ್ನುವಂಥದ್ದು ನಾವು ಒಂದೊಂದು ಮಾರ್ಗಸೂಚಿ ಪ್ರಕಾರ ಅವ್ರಿಗೆ ನಾವು ಗುಳಿಗೆಯನ್ನು ಮಾತ್ರೆ ಮಾಡ್ತೀವಿ.
ಇದರೊಳಗಡೆ ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಏನು ಅಂಗನವಾಡಿ ಕಾರ್ಯಕರ್ತರು ಯಾವ ರೀತಿ ತಮ್ಮ ಆರೋಗ್ಯ ಇಲಾಖೆಗೆ ಒಂದು ಸಹಾಯ ಮಾಡಲಿದ್ದಾರೆ?
ಸಹಾಯ ಅಂತಂದ್ರೆ ಮುಖ್ಯವಾಗಿ ಆಶಾ ಕಾರ್ಯಕರ್ತ ಅಂತಂದ್ರೆ ಇವರು ಒಂದು ನಮ್ಮ ಆರೋಗ್ಯ ಇಲಾಖೆ ಬೆನ್ನೆಲುಬಿದ್ದಂಗೆ. ಪ್ರತಿಯೊಂದು ಮನೆ ಮನೆಗೆ ದಿವಸಾನು ಒಂದರೆ ಅವ ಐವ ಇಪ್ಪತ್ತರಿಂದ ಐವತ್ತು ಮನೆ ಅವ್ರು ಸರ್ವೆ ಮಾಡ್ತಾರೆ. ಆ ಮನೆಯೊಳಗೆ ಈ ಕಾಯಿಲೆಗೆ ಅಷ್ಟೇ ಅಲ್ಲ, ಪ್ರತಿಯೊಂದು ಕಾಯಿಲೆ ಬಗ್ಗೆ ಮನೆಯೊಳಗೆ ಎಲ್ಲ ಜನರು ಮಾತಾಡಿಸಿ ನಮಗೆ ವರದಿ ಸಲ್ಲಿಸ್ತಾರೆ. ಆ ನಂತರ ಯಾರಿಗಾದರೂ ಇದು ಕೆಮ್ಮು ಜ್ವರ ಇಂಥವ್ರು ಇತ್ತಂತಂದ್ರೆ ಅವ್ರ ಕಫ ಪರೀಕ್ಷೆಗೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ಕೊಡ್ತಾರೆ, ಆಮೇಲೆ ಸಿವಿಲ್ ಹಾಸ್ಪಿಟಲಿಗೆ ಕಳಿಸ್ಕೊಡ್ತಾರೆ. ಒಂದೇಳೆ ಆ ರೋಗಿ ಬರದೇ ಇದ್ದಂಥವ್ರು, ಯಾಕಂದ್ರೆ ಬೆಡ್ ರಿಡನ್ ಇರ್ತಾರೆ, ಅಂಥವ್ರ ಕಫ ಸಂಗ್ರಹ ಮಾಡಿ ಸ್ವತಃ ಅವರ ತಂದ ಆಸ್ಪತ್ರೆಗೆ ಮುಟ್ಟಿಸೋ ವ್ಯವಸ್ಥೆ ಮಾಡ್ತಾರೆ. ಕ್ಷಯರೋಗಿ ಅಂತ ಪತ್ತೆ ಹಚ್ಚಿದಾಗ ಸರ, ಅವ್ರ ಮನೆಯೊಳಗಿನ ಏನು ಜನರು ನಾವು ಎಲ್ಲರನ್ನೂ ಕಫ ಪರೀಕ್ಷೆಗೇನು ಒಳಪಡಿಸಾಯ್ತಾರಲ್ಲ, ಆವಾಗ ಏನು ಮಾಡ್ತೀವಿ ರೀ, ಆ ರೋಗ ನಿಮಗೆ ಬರ್ದಾರ್ದ ಅಂತ ಹೇಳ್ಕರೆ ನಾವು ಅವ್ರಿಗೆ ಪರೀಕ್ಷೆ ಮಾಡಿಸ್ಬೇಕಾದಾಗ ಅವಾಗ ಅವ್ರು ಏನಂತಾರೆ, ರೋಗಿ ಆವದಾನ ನಮಗೇನು ಅದ್ರ ಬಗ್ಗೆ ಕಾಳಜಿ ಇಲ್ಲ, ನಮಗೇನು ಅದ್ರ ಬಗ್ಗೆ ಸಮಸ್ಯೆ ಇಲ್ಲ, ಕ ಇದನ್ನಿಲ್ಲ, ಮತ್ತು ನಾವ್ಯಾಕೆ ನಿಮಗೆ ಕಫ ಕೊಡಬೇಕು? ನಾವು ಯಾವಾಗ ನಮ್ಗೆ ಆ ರೋಗ ನಾವು ಬಂದಾಗ ನಾವು ವಿಚಾರ ಮಾಡ್ತೀವಿ. ಈಗ ನಾವು ಕಫ ಬರೋಂಗಿಲ್ಲ ರೀ, ಕೆಮ್ಮು ಇಲ್ಲ ಏನಿಲ್ಲ, ನಾವು ಯಾಕೆ ನಿಮಗೆ ಕೊಡಬೇಕು, ಕಫನ ಬರೋದಿಲ್ಲ, ಹೆಂಗೆ ಮಾಡಬೇಕು ಅಂತ ಈ ಉದ್ದೇಶ ಇದ್ದಾಗ ಆ ವ್ಯಕ್ತಿಗೆ ಸೋಂಕು ಐತಿ ಇಲ್ಲ ನೋಡೋ ಸಲುವಾಗಿ ಒಂದು ಸಿ ವೈ ಟಿ ಬಿ ಅನ್ನುವಂಥದ್ದು ಒಂದು ಇಂಜೆಕ್ಷನ್ ಮಾಡಿದ್ರಿ. ಆ ಈಗ ಸದ್ಯ ಮಾರ್ಗಸೂಚಿ ಪ್ರಕಾರ ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಅವ್ರಿಗೆ ಕೆಮ್ಮು ಜ್ವರ ಏನೂ ಇರಂಗಿಲ್ಲ ರೀ. ಆದರೂ ಆ ವ್ಯಕ್ತಿ ಸಂಪರ್ಕದಾಗ ಇರ್ತಾನೆ ರೀ, ಟಿ ಬಿ ಪೇಷಂಟ್ ಅಂತ. ಅದಕ್ಕೆ ಅವನು ಮ ಶರೀರ ಒಳಗೆ ಆ ರೋಗಾಣುಗಳು ಅದಾವು ಇಲ್ಲ ಕಂಡು ಹಿಡಿಯೋಕೆ ಒಂದು ಇಂಜೆಕ್ಷನ್ ಮಾಡ್ತಾಯಿದ್ದೀವಿ ರೀ. ಅದು ಸಿ ವೈ ಟಿ ಬಿ ಅಂತೇಳಿ ಅದ್ರ ಹೆಸರು. ಅದೇನು ತೋರಿಸುತ್ತಪ್ಪ ಅಂತಂದ್ರೆ ಒಂದು ಕೈಯೊಳಗೆ ಒಂದು ಇಂಜೆಕ್ಷನ್ ಕೊಡ್ತೀವಿ ರೀ, ಸ್ಮಾಲಾಗಿ ಟೆಸ್ಟೋಸ್ ಅಂತೇಳಿ. ಅದು ನಲ್ವತ್ತೆಂಟು ತಾಸು ಒಳಗೆ ಆ ರೋಗಾಣು ಇತ್ತಪ್ಪ ಅಂತಂದ್ರೆ ಕೆಂಪಾಗಿ ರೌಂಡಾಗಿ ತೋರಿಸ್ತೈತೆ ಅದು. ಅದು ಬಂತಪ್ಪ ಇತ್ತಪ್ಪ ಅಂತಂದ್ರೆ ಅವಾಗ ಏನು ಅನ್ಸೈತಿ ಆ ವ್ಯಕ್ತಿಗೆ, ನಿನ್ನ ಶರೀರ ಒಳಗೆ ಈ ರೋಗಾಣುಗಳು ಅದಾವ, ಅದಕ್ಕೆ ನೀ ದಯವಿಟ್ಟು ನಿನಗೆ ಕಫ ಪರೀಕ್ಷೆ ಮಾಡೋಕೆ ಈಗಾರ ಒಪ್ಪಪ್ಪ ಅಂತ ಹೇಳ್ಯಾರ. ಆಮೇಲೆ ಎಚ್ಚ ಎದಿದು ಒಂದು ಫೋಟೋ ತೆಗಿಸ್ತೀರಿ, ಚೆಸ್ಟ್ ಎಕ್ಸ್ರೇ. ಅದರಲ್ಲಿ ಅವ ಏನೂ ಇಲ್ಲಪ್ಪ ಅಂತಂದ್ರೆ ಅವಾಗ ಈ ಸೋಂಕು ನಿನಗೆಲ್ಲ ಐತಿ, ಇನ್ನು ಉಲ್ಬಣ ಆಗಬಾರ್ದು ಅಂತ ಹೇಳ್ಕರೆ ನೀ ಈ ಮಾತ್ರೆ ತೊಗೋಬೇಕು. ಅವಾಗ ಆ ವ್ಯಕ್ತಿ ಆಯಿತು ನಾನು ತೊಗೊಳಕ್ಕೆ ಒಪ್ತೀನಿ ಅಂತಾರೆ. ಇದೊಂದು ಸಾಧನೆ ಮಾಡಿದ್ರಿ ಸದ್ಯ.
ಸರ್, ಲಸಿಕೆ ಏನಾದರೂ ಅದು?
ಸಿ ವೈ ಟಿ ಬಿ ಅಂತ ಹೆಸರು ಇರ್ತಾರೆ ಲಸಿಕೆ ಹೆಸರು.